Is heart.
ನನಗೆ ಕೊಟ್ಟಿರೋದಾ?
Hi, hello, ನಮಸ್ಕಾರ ಎಲ್ರಿಗೂ. Welcome to our channel. So ಇವತ್ತಿನ ಈವ್ನಿಂಗ್ ವ್ಲಾಗನ್ನು ಇಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಡುಗೆ ಮಾಡಿದ್ದಿದ್ದು ತಟ್ಟೆಗಳೆಲ್ಲ ತೊಳೆದು ಇಟ್ಟಿದ್ದೆ ಪ್ಲೇಟ್ಸು, ಬಟ್ ಅಡುಗೆ ಮಾಡಿದ್ದು ಪಾತ್ರೆಗಳು ಮಾತ್ರ ಹಾಗೆ ಇತ್ತು. ಮಧ್ಯಾಹ್ನನೂ ತಿಂದ್ಬಿಟ್ಟು ಒಂದೇ ಸತಿ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಆದಮೇಲೆ ಈವ್ನಿಂಗ್ ಒಂದು ಸುಮಾರು ನಾಲ್ಕು ಗಂಟೆ ಟೈಮ್ಗೆ ಪಾತ್ರೆಗಳೆಲ್ಲ ತೊಳಿತಾ ಇದ್ದೆ. ಎಲ್ಲರ ಜೀವನದಲ್ಲೂ ಒಂದೊಂದು ಗೋಲ್ ಅನ್ನೋದು ಇದ್ದೇ ಇರುತ್ತೆ. ಅದೇ ಥರ ನನಗೂ ಒಂದು ಗೋಲ್ ಇತ್ತು. ಬಟ್ ನಾನು ಓದಬೇಕು ಅಂತ ಅಂದ್ಕೊಂಡಿದ್ದೇ ಬೇರೆ ಏನೋ, ಬಟ್ ನಾನು ಓದಿದ್ದೇ ಬೇರೆ ಏನೋ. ಸೊ ಎಲ್ಲ ಆದಮೇಲೆ ಒಂದು ಕೆಲಸ ಸೇರ್ಕೊಳ್ಳೋಣ ಅಂತ ಕೆಲಸ ಸೇರಿದಾಗ ಕಂಪ್ಯೂಟರ್ ಕಲಿಬೇಕು ಅನ್ನೋ ಅವಶ್ಯಕತೆ ಬಂತು. ಆವಾಗ ಕಂಪ್ಯೂಟರ್ನ ಕಲಿತೆ. ಕಂಪ್ಯೂಟರ್ ಕಲ್ತಾದ್ಮೇಲೆ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋದೆ. ಅಲ್ಲೊಂದು ಸುಮಾರು ಒಂದು ಆರೇಳು ತಿಂಗಳು ಕೆಲಸ ಮಾಡಿದೆ. ಮತ್ತು ಅಲ್ಲಿ ಕೆಲಸ ಬಿಟ್ಟೆ. ಅಲ್ಲಿ ಇನ್ನೂ ಜಾಸ್ತಿ ಸ್ಟ್ರಿಕ್ಟ್ ಇತ್ತು, ಮತ್ತು ಸಂಡೇ ಲೀವ್ ಕೊಡ್ತಿರಲಿಲ್ಲ, ಫೆಸ್ಟಿವಲ್ಸ್ ಎಲ್ಲ ಲೀವ್ ಕೊಡ್ತಿರಲಿಲ್ಲ ಅಂತ ಮತ್ತು ಬೇರೆ ಕಂಪ್ನಿಗೆ ಸೇರಿಕೊಂಡೆ. ಮತ್ತು ಆ ಕಂಪ್ನಿಗೆ ಹೋದರೆ ನಿಂಗೆ ಈ ಕೋರ್ಸ್ ಬೇಡ, ಮತ್ತು ಬೇರೆ ಕೋರ್ಸ್ ಕಲಿಬೇಕು ಅಂತಂದರು. ಮತ್ತು ಅಲ್ಲೊಂದು ಅಷ್ಟು ಅಮೌಂಟ್ ಕೊಟ್ಟು ಮತ್ತು ಅಲ್ಲೊಂದು ಕೋರ್ಸ್ ಕಲ್ತ್ಕೊಂಡೆ. ಇದೇ ಥರನೇ ನಮ್ಮ ಗೋಲೇ ಬೇರೆ ಏನಿರುತ್ತೆ, ಮತ್ತು ಬೇರೆ ಏನೋ ಆಗುತ್ತೆ. ಅದೇ ಥರ ಜೀವನದಲ್ಲಿ ಸುಮಾರು ಆಗೋಗಿದೆ. ಅಂದ್ಕೊಳ್ಳೋದೇ ಏನೋ ಬೇರೆ, ಆಗಿರೋದೇ ಬೇರೆ ಏನೋ, ಆ ಥರ ಎಲ್ಲ ಆಗಿ ಮತ್ತು ಇವಾಗೇನೋ ಒಂದು ಮಾಡ್ತಾ ಕಾಲ ಕಳೀತಾ ಇದ್ದೀನಿ. ಈ ಕೆಲಸ ಎಲ್ಲ ಮುಗಿದ ಮೇಲೆ ಒಂದು ಮದುವೆ ಅಂತ ಆದೆ. ಮದುವೆ ಆದಮೇಲೆ ಸರಿ ಮನೆಗಿರೋಣ ಅಂತಂದರೆ ಆವಾಗಲೂ ತುಂಬ ಕಷ್ಟ ಅಂತ ಅನ್ನಿಸ್ತು. ಮತ್ತು ಕೆಲ್ಸಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಅಲ್ಲೇ ಅಮ್ಮ ಹಸ್ಬೆಂಡ್ ಊರಲ್ಲೇ ಕೆಲ್ಸಕ್ಕೆ ಹೋದೆ. ಅಲ್ಲೊಂದು ಸುಮಾರು ಒಂದು ತಿಂಗಳು ಅಷ್ಟೇ ಮಾಡಿದ್ದು, ಒಂದೇ ತಿಂಗಳು ಮಾಡಿದ್ದು. ತುಂಬ ಕಷ್ಟ ಆಗಿಬಿಡ್ತು. Standing work eight to nine hours ನಿಂತ್ಕೊಂಡು ಮಾಡೋದು ಜಾಸ್ತಿ ಕಷ್ಟ ಆಗಿಬಿಡ್ತು. ಮತ್ತು ಅಲ್ಲಿಂದ ನಾನು ಹಂಗೆ ಅದನ್ನು ಕ್ವಿಟ್ ಮಾಡಿ ಅಮ್ಮ ಮನೆಗೆ ಬಂದೆ. ಅಮ್ಮ ಮನೆಗೆ ಬಂದು ಎರಡು ವರ್ಷ ಇಲ್ಲ, ಹತ್ತತ್ರ ಒಂದೂವರೆ ವರ್ಷ ಇಲ್ಲಿದ್ದೆ. ಮತ್ತು ಹಳೆ ಕಂಪ್ನಿಗೆ ಏನು ಹೋಗ್ತಿದ್ದೆ ಅದೇ ಕಂಪ್ನಿಗೆ ಮತ್ತೆ ರೀಜಾಯ್ನ್ ಆಗಿ ಮತ್ತು ಅಲ್ಲೇ ಕೆಲಸ ಕಂಟಿನ್ಯೂ ಮಾಡಿದೆ. ಮತ್ತು ಒಂದು ವರ್ಷ ಆದಮೇಲೆ ಮತ್ತೆ ಅತ್ತೆ ಮನೆಗೆ ಹೋದೆ. ಮತ್ತು ಅಲ್ಲಿ ಸ್ವಲ್ಪ ದಿನ ಇದ್ದೆ. ಮತ್ತು ಪ್ರೆಗ್ನೆಂಟು, ಮತ್ತು ಅದೇ ಜರ್ನಿ ಕಂಟಿನ್ಯೂ ಆಯಿತು. ಮತ್ತು ಡೆಲಿವರಿ ಆಯಿತು, ಆಪ್ರೇಷನ್ ಆಯಿತು. ಹೀಗೆ ನನ್ನ ನನಗೇನು ನನ್ನ ಲೈಫಲ್ಲಿ ಅಂದ್ಕೊಂಡಿರೋದು ಸಿಕ್ಕಿರೋದು ತುಂಬ ಕಮ್ಮಿ ಅಂತ ಅನ್ನಿಸ್ಬಿಟ್ಟಿದೆ. ನನಗೆ ಇಷ್ಟಪಟ್ಟಿದ್ದು ನನಗೆ ಸಿಕ್ಕಿರೋದು ತುಂಬ ಕಮ್ಮಿ. ನಾನು ಓದಬೇಕಂತ ಅಂದ್ಕೊಂಡಿದ್ದು ನನ್ನ ಕೈಲಿ ಓದೋಕ್ಕಾಗಿಲ್ಲ. ಸೊ ಇದರೆಲ್ಲ ಅದರ ಮಧ್ಯೆ ಯೂಟ್ಯೂಬ್ ಚಾನಲ್ ಅನ್ನೋದೊಂದು ಕನಸು. ಅಂದರೆ ನನಗೆ ಇದು ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡಬೇಕನ್ನೋದು ಯಾವುದೋ ಅಂದ್ಕೊಂಡಿರಲಿಲ್ಲ ಯಾವತ್ತೂ, ಮತ್ತು ಮಾಡ್ತೀನಂತ ಕೂಡ ಅಂದ್ಕೊಂಡಿರಲಿಲ್ಲ. ಇದ್ರ ಬಗ್ಗೆ ನಂಗೆ ಐಡಿಯಾ ಕೂಡ ಇರಲಿಲ್ಲ. ಮದುವೆ ಆದಮೇಲೆ ಒಂದು ಸಣ್ಣ ಐಡಿಯಾ ಬಂತು ಅಂಥೇಳಿ ಸ್ಟಾರ್ಟ್ ಮಾಡಿದ್ದು. ಆರು ತಿಂಗಳಿಗೇ ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟಾಗಿ ಮಾನಿಟೈಸ್ ಕೂಡ ಆನ್ ಆಯಿತು. ನಂಗೆ ತುಂಬ ಖುಷಿ ಆಯಿತು. ಅದೇ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅರ್ನಿಂಗ್ಸ್ ಅನ್ನೋ ಟೈಮ್ ಕರೆಕ್ಟಾಗಿ ಪ್ರೆಗ್ನೆಂಟ್ ಆದೆ. ಆಮೇಲೆ ಕ ಸರಿಯಾಗಿ ವೀಡಿಯೋಸ್ ಹಾಕೋಕ್ಕೆ ಆಗಲೇ ಇಲ್ಲ. ಆಮೇಲೆ ಫುಲ್ ವ್ಯೂಸ್ ಡೌನ್ ಆಗೋಯ್ತು. ನನಗೆ ಸಖತ್ ಡಿಸಪಾಯಿಂಟ್ ಆಯಿತು. ಮತ್ತು ಕಮ್ ಬ್ಯಾಕ್ ಮಾಡಿದ್ರು ಕೂಡ ನಂಗೆ ಅಲ್ಲಿ ಕಮ್ ಬ್ಯಾಕೇ ಮಾಡೋಕ್ಕಾಗ್ತಾಯಿಲ್ಲ. ಅವಾಗ ಸ್ಟಾರ್ಟ್ ಆಗಿದ್ದು ವ್ಯೂಸ್ ಕಮ್ಮಿ ಆಗಿರೋದು ಇವಾಗವರೆಗೂ ಅದೇ ಥರನೇ ಕಮ್ಮಿ ಆಗ್ತಾನೇ ಇದೆ, ಇನ್ನೂ ಜಾಸ್ತಿನೇ ಆಗಿಲ್ಲ ನನಗೆ. ನೋಡೋಣ, ಯಾವತ್ತಾದರೂ ಒಂದು ಏನು ಕಷ್ಟಪಡ್ತಾ ಇದ್ದರೆ ದೇವ್ರು ನಮಗೆ ಸುಖ ಕೊಟ್ಟೇ ಕೊಡ್ತಾನಲ್ವ. ಸೊ ಫ ಏನು ಪ್ರತಿಫಲ ದೇವ್ರಿಗೆ ಬಿಡ್ಬೇಕು ನಾವು. ಪ್ರಯತ್ನ ನಮ್ಮದಿರಬೇಕು, ಪ್ರತಿಫಲ ದೇವ್ರಿಗೆ ಬಿಡಬೇಕು. ಅದೇ ಥರನೇ ವೀಡಿಯೋಸ್ ಮಾಡ್ತಾ ಬರ್ತಾಯಿದ್ದೀನಿ. ಇಲ್ಲಿ ತನಕನೂ ಸಪೋರ್ಟ್ ಮಾಡ್ತಾ ಬರ್ತಿರುವಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ಕಡೆ ನಾನು ಹಿಟ್ಟಿಗೆಲ್ಲ ಕಲಸಿಟ್ಕೊಂಡೆ, ಅಂದರೆ ಚಪಾತಿ ಮಾಡೋಣ ಈವ್ನಿಂಗ್ ಅಂತೇಳಿ. ಇದಕ್ಕೆ ಬೇಳೆ ಸಾಂಬಾರಿಗೆ ಚಪಾತಿ ಕಾಂಬಿನೇಷನ್ ಮಾಡೋಣ ಅಂತ ಅಂದ್ಕೊಂಡು ಚಪಾತಿ ಮತ್ತು ಇದಕ್ಕೆ ಬೇಳೆ ಸಾಂಬಾರು. ಸೊ ಚಪಾತಿ ನಾಲ್ಕು ಗಂಟೆಗೇ ಇದಕ್ಕಿಟ್ಕೊಂಡಿದ್ದೆ, ಸಾರಿ ನಾದಿ ಇಟ್ಕೊಂಡಿದ್ದೆ. ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಬರುತ್ತೆ. ಒಂದೆರಡು ಅವರ್ ಇಟ್ಟರೆ ಇನ್ನೂ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ ಅಂಥೇಳಿ ನಾದಿಟ್ಕೊಂಡೆ. ಮತ್ತು ಕೆಲಸ ಕೂಡ ಅಷ್ಟೇ, ನಾಲ್ಕೂವರೆ, ನಾಲ್ಕು ಮುಕ್ಕಾಲು, ಐದು ಗಂಟೆಗೆಲ್ಲ ಮುಗಿಸ್ಕೊಂಡೆ. ಆಮೇಲೆ ಮುಖ ತೊಳ್ಕೊಂಡು, ಕೈ ಕಾಲೆಲ್ಲ ತೊಳ್ಕೊಂಡು, ತಲೆ ಬಾಚ್ಕೊಂಡು, ಆಮೇಲೆ ದೇವ್ರ ಮನೆಗೆ, ಸಾರಿ ಅಡುಗೆ ಮನೆಗೆ ಈವ್ನಿಂಗ್ ಹೋಗಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇದಕ್ಕೆ ಬೇಳೆನ ನಾನು ಹನ್ನೊಂದು ಗಂಟೆಗೆಲ್ಲನೂ ಇದಕ್ಕಿಟ್ಕೊಂಡಿದ್ದೆ. ಅಂದರೆ ನಾನು ಮೊನ್ನೆ ಸಂಜೆ ಊರಿಟ್ಬಿಟ್ಟು ನಿನ್ನೆ ಮಧ್ಯಾಹ್ನ ಇದಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದ ಕಾರಣ ಚೆನ್ನಾಗಿ ಒಂದು ಐದು ನಿಮಿಷಕ್ಕೆಲ್ಲ ಬೆಂದ್ಕೊಂತು. ನೀರಲ್ಲೇ ಊರಿಕ್ಕಿದ್ನಲ್ವ, ಅದಕ್ಕಾಗಿ. ಮತ್ತು ನಾನು ಈ ಸ್ವಲ್ಪ ಆಯಿಲು, ಕರಿಬೇವು ಹಾಕ್ಬಿಟ್ಟು, ಇದಕ್ಕೆ ಬೇಳೆ ಹಾಕಿ, ಸ್ವಲ್ಪ ಅರಶಿನ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡೆ. ಚೆನ್ನಾಗಿ ಬೆಂದ್ಕೊಂತು. ಹನ್ನೊಂದು ಗಂಟೆಗೆ ಇದಕ್ಕಿರೋ ಕಾರಣ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ. ಸೊ ಚೆನ್ನಾಗಿ ಊರಿತ್ತಲ್ವ, ಹಾಗಾಗಿ ಬೇಗನೆ ಬೆಂದ್ಕೊಂಬಿಡ್ತು, ಒಂದು ಐದು ನಿಮಿಷಕ್ಕೆಲ್ಲ ಬೆಂದ್ಕೊಂಬಿಡ್ತು. ಅರಶಿಣ ಇಲ್ಲಿ ಸ್ವಲ್ಪ ಕಲರ್ಗಂತ ಹೇಳಿ ಯೂಸ್ ಮಾಡಿದ್ದೆ. ಈ ಅವರೆಕಾಳನ್ನ ನಮ್ಮ ಅತ್ತೆ ಊರಿಂದ ತಗೊಬಂದಿದ್ರು. ಸೊ ಈ ಏನು ಈ ಸೀಸನಲ್ಲಿ ಅವರೆಕಾಳು ಸಾಂಬಾರು, ಇದಕ್ಕೆ ಬೇಳೆ ಸಾಂಬಾರು ಎಲ್ಲ ಅದ್ರ ಘಮನೇ ಸೂಪರು. ಸೊ ತುಂಬ ಟೇಸ್ಟಾಗಿತ್ತು. ಮತ್ತು ಏನು ಇದಕ್ಕೆ ಬೇಳೆ ಸಾರಿಗೆ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಆಮೇಲೆ ಆ ಕಡೆ ಬೇಯೋಕ್ಕೆ ಇಟ್ಬಿಟ್ಟು ಈ ಕಡೆಗೆ ಖಾರಕ್ಕೆಲ್ಲ ಕಟ್ ಮಾಡ್ಕೊತಿದ್ದೆ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಕೊಬ್ಬರಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಬೇಕಿದ್ದರೆ ಜಾಸ್ತಿ ಕೂಡ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡೋ ಕಾರಣ ಕಮ್ಮಿ ಕಮ್ಮಿನೇ ತೊಗೊಂಡೆ ಎಲ್ಲ. ನಾನು ಸ್ವಲ್ಪನೇ ಅಲ್ವಾ ಕಾಳಿರೋದು, ಅದಕ್ಕಾಗಿ.
ಜೀವನದಲ್ಲಿ ಕಷ್ಟ ಅನ್ನೋದು ಎಲ್ರಿಗೂ ಬರುತ್ತೆ. ನನ್ನ ಪ್ರಕಾರ ನನಗೆ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾನೆ ಅಂತ ನಾನು ಅಂದ್ಕೊತೀನಿ ಯಾವಾಗಲೂ. ಇದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ. ತುಂಬ ನಾನು ಕಮೆಂಟ್ಸ್ಗಳೆಲ್ಲ ಈ ಥರ ಜನಗಳು ಪಾಸ್ ಮಾಡ್ತಾರೆ, ಈ ಥರ ಎಲ್ಲ ಮಾತಾಡ್ತಾರೆ ಅಂತೇಳಿ ಹೇಳಿದ್ದೆ ನಿಮಗೆ. ಯೂಟ್ಯೂಬ್ ಮಾಡ್ತೀವಿ ಅಂತ ಹೇಳಿದ್ರೆ ಮನಸ್ಸಲ್ಲಿ ಏನೂ ಇಲ್ಲ ಅಂತಲ್ಲ, ಅದು ಸಪ್ರೇಟಾಗಿ ನಾವು ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆವತ್ತು ನಾನು ಮಾಡಿರೋ ವೀಡಿಯೋಸಲ್ಲಿ ಎಲ್ಲೂ ಕೂಡ ಎಮೋಷ್ನಲಾಗಿ ನಿಮ್ಗೆ ತೋರಿಸ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ನೇ ಅಲ್ಲ. ನಿಮ್ಗೆ ಆ ವೀಡಿಯೋ ನೋಡಿದ್ರೇ ಗೊತ್ತಾಗಿರುತ್ತೆ ನಾನು ಯಾವ ಥರ ಕನ್ವೆ ಮಾಡ್ತಿದ್ದೆ ನಿಮಗೆ ನನ್ನ ವಿಷಯಗಳನ್ನು ಅಂತ ಹೇಳ್ಬಿಟ್ಟು. ಸೊ ಆಮೇಲೂ ತುಂಬ ಜನ ಬಂದು ಇನ್ಸ್ಟಾದಲ್ಲಿ ಕೇಳಿದ್ರು ನನ್ನ, ನೀವು ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೇಳಬೇಕಿತ್ತು, ಇನ್ನೂ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ ಅಂತ. ನನಗೆ ಅದ್ರ ಬಗ್ಗೆ ಹೇಳ್ದಷ್ಟು ನಂಗೆ ಅದು ಮರೆಯೋಕ್ಕಾಗ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕೆ ಬೇಡ ಅಂಥೇಳಿ ಕಮ್ ಬ್ಯಾಕ್ ಮಾಡಿ ನಾನು ವೀಡಿಯೋಸ್ ಮಾಡ್ತಾ, ನಾನು ಇದನ್ನ ಎಡಿಟ್ ಮಾಡ್ತಾ, ತಮ್ನೇಲ್ಸ್ ಎಡಿಟ್ ಮಾಡ್ತಾ, ನನ್ನ ನೋವುಗಳನ್ನೆಲ್ಲ ಮರೆತು ನಾನು ಆರಾಮಾಗಿದ್ದು ಅಂದರೆ ಆರಾಮಾಗಿರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಅದನ್ನೆಲ್ಲ ತಲೆಗೆ ಕೂಡ ಹಾಕ್ಕೋಬಾರ್ದು ಅಂತ ಹೇಳ್ಬಿಟ್ಟು, ದೇವರಿದ್ದಾನೆ ಒಳ್ಳೇದು ಮಾಡ್ತಾನೆ, ಏನೋ ಒಂದು ಕಿತ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಏನೋ ದೊಡ್ಡದಾಗಿ ಏನೋ ಕೊಡ್ತಾನೆ ಅಂತ ನಂಬಿ ಮುಂದೆ ಬರ್ತಾಯಿದ್ದೀನಿ. ನಂಗೆ ದೇವ್ರ ಮೇಲೆಲ್ಲ ನಂಬಿಕೆ ಇದೆ, ಬಟ್ ಈ ಥರ ಎಲ್ಲ ಆದಮೇಲೆ ನಂಗೆ ನಂಬಿಕೆನೇ ಹೊರಟೋಗಿತ್ತು. ಇನ್ನೂ ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ ಯೂಟ್ಯೂಬ್ ಚಾನಲಲ್ಲಿ ನನಗೆ. ಅವರೆಲ್ಲ ಬಂದು ಕಮೆಂಟ್ಸ್ ಮಾಡಿರೋದಾಗಿರ್ಬೋದು, ಅಥವಾ ನನಗೆ ಪರ್ಸ್ನಲಾಗಿ ಬಂದು ಡಿ ಎಮ್ ಮಾಡಿರೋದಾಗಿರ್ಬೋದು, ಇವೆಲ್ಲ ನನಗೆ ತುಂಬ ಖುಷಿ ಕೊಟ್ಟಿದೆ. ಏನು ಭರವಸೆ ಬಂದಿದೆ, ಎಲ್ಲ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಒಳ್ಳೇದು ಮಾಡ್ತಾನೆ. ಅವಾಗವಾಗ ನೆನೆಸ್ಕೊತೀವಿ, ಆವಾಗವಾಗ ನೋವಾಗುತ್ತೆ ಎಲ್ರಿಗೂ ಅಷ್ಟೇ. ಯಾರ ಅಪ್ಪ ಅಮ್ಮ ಅಷ್ಟು ಈಸಿ ಅಲ್ಲ ಅಪ್ಪ ಅಮ್ಮ ಆಗೋದು. ಅದೊಂದು ಸರಿ ಕೈಗೆ ಬಂದು ಈ ಥರ ಆದಾಗ ಆ ನೋವೇನು ಅಂತ ಹೇಳ್ಬಿಟ್ಟು ಹೆತ್ತೋರಿಗೆ ಗೊತ್ತಿರುತ್ತೆ. ಅದನ್ನು ಪ್ರತಿಯೊಬ್ರಿಗೂ ಹೇಳೋಕ್ಕಾಗೋದಿಲ್ಲ. ಹಂಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿದ್ದೀವಿ ಅಂತ ಹೇಳೋ ಹೇಳಿದ್ರೆ ಏನೂ ನೋವಿಲ್ಲ ಅಂತಲ್ಲ. ಕೆಲವೊಬ್ಬರು ಇಷ್ಟೆಲ್ಲ ಆಗಿದೆ ಆದರೂ ವೀಡಿಯೋ ಮಾಡಬೇಕಾ, ಆದ್ರೂ ಯೂಟ್ಯೂಬ್ ಚಾನಲ್ ಬಿಟ್ಟಿಲ್ಲ ಇವಳು ಅಂತ ಮಾತಾಡ್ಕೊಂಡಿರೋರು ಇದ್ದಾರೆ. ಕಿವಿ ಕೂಡ ಸುಮಾರು ಬಿದ್ದಿದೆ. ಅವರಿಗೆಲ್ಲ ಹೇಳೋದು ಇಷ್ಟೇನೆ, ನಮ್ಮ ನೋವು ನಮಗೆ ಗೊತ್ತಿರುತ್ತೆ. ಹಂಗಂತೇಳಿ ನಾವು ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡಿಕೊಂಡ್ರೆ ನನ್ನ ಆರೋಗ್ಯ ಹಾಳಾಗುತ್ತೆ, ನಮ್ಮ ಮನೆಯವ್ರದ್ದು ಮೈಂಡ್ ಹಾಳಾಗುತ್ತೆ, ಮತ್ತು ಮುಂದೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಇನ್ನೂ ಮುಂದೆ ಸಾಧನೆ ಮಾಡಬೇಕು, ಇನ್ನೂ ಮುಂದೆ ಹೋಗಬೇಕು, ಇನ್ನೂ ಮುಂದೆ ತುಂಬ ಇದೆ ಅನ್ನೋ ಕಾರಣಕ್ಕೆ ನಾನು ಏನು ರೆಗ್ಯುಲರಾಗಿ ನಾನು ಏನು ಮಾಡ್ತಾ ಬರ್ತಿದ್ದೀನೋ ಅದನ್ನೇ ಇವಾಗೂ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಲವೊಂದು ಮಿಸ್ಟೇಕ್ಸ್ ಆಗಿದ್ದಾವೆ, ಅದನ್ನು ಮತ್ತೆ ರಿಪೀಟ್ ಮಾಡಬಾರ್ದು ಅನ್ನೋದೊಂದು ತಲೆಯಲ್ಲಿದೆ ನನಗೆ. ಅದು ಬಿಟ್ಟರೆ ನಾನೆಲ್ಲನೂ ಹೆಂಗಿರಬೇಕು ಹಂಗೆ ಹೋಗ್ತಾಯಿದ್ದೀನಿ. ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ, ಏನು ಇವಳು ಹಿಂಗೆ ಮಾಡ್ತಾಳೆ ಅಂತ ಅನಿಸಿದ್ರೆ ನೀವು ಪರವಾಗಿಲ್ಲ, ವೀಡಿಯೋಸ್ ನೋಡ್ದಿದ್ರೂ ಪರವಾಗಿಲ್ಲ, ಒಳ್ಳೆಯವರಿಗೆ ಒಳ್ಳೆಯವ್ರು ಇದ್ದೇ ಇರ್ತಾರೆ, ಸೊ ಅವರು ಸಪೋರ್ಟ್ ಮಾಡ್ತಾರೆ ಅಂತ ನಾನು ನಂಬಿರ್ತೀನಿ.
ಇದನ್ನು ಹೇಳೋ ಕಾರಣ ಏನಂತ ಹೇಳಿದ್ರೆ, ತುಂಬ ಜನ ಏನೇನೋ ಮಾತಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಜಸ್ಟ್ ರಿಪ್ಲೈ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಬಟ್ ಮತ್ತು ಅನ್ಕೋಬಾರ್ದಲ್ವ, ಅದಕ್ಕೋಸ್ಕರ ಇಲ್ಲೊಂದು ಚಿಕ್ಕದಾಗಿ ರಿಪ್ಲೈ ಕೊಟ್ಟಿದ್ದೀನಿ ಅಷ್ಟೇ. ಖಾರಕ್ಕೆ ಏನೇನೆಲ್ಲ ಹಾಕ್ಕೊಂಡೆ, ಹೆಂಗೆ ಫ್ರೈ ಮಾಡಿಕೊಂಡೆ ಅಂತ ನಿಮಗೂ ಗೊತ್ತು. ಸೊ ಇಷ್ಟು ಕಾಳು ಹಾಕ್ಕೊಂಡು ಏನೋ ಇಷ್ಟು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಖಾರ ರೆಡಿಯಾಗಿತ್ತು. ಆಮೇಲೆ ನೆಕ್ಸ್ಟು ಒಗ್ಗರಣೆ ಮೊದಲೇ ಹಾಕಿದ್ನಲ್ವ ಬೇಳೆಕಾಳಿಗೆ, ಅದನ್ನು ಸಪ್ರೇಟಲ್ಲಿ ಹಾಕಿಟ್ಟಿದ್ದೆ. ಚಿಕ್ಕ ಬಾಣಲೆ ಇರಲಿಲ್ಲ ಅನ್ನೋ ಬಾಣಲೆ ಇರಲಿಲ್ಲ ಅನ್ನೋ ಕಾರಣಕ್ಕೆ ದೊಡ್ಡದ್ರಲ್ಲೇ ಮಾಡ್ಕೊಂಡಿದ್ದು ನಾನು. ಸೊ ಕಾಳು ಬೆಂದಿತ್ತು ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಎತ್ತಿಟ್ಬಿಟ್ಟು ಮತ್ತು ಖಾರಕ್ಕೆ ನೀರು ಹಾಕಿ ಸ್ವಲ್ಪ ತೆಳುವಾಗಿ ಮಾಡ್ಕೊಂ ಏನೋ ಸ್ವಲ್ಪ ತೆಳ್ಳಕ್ಕೆ ಅಂದರೆ ಅಲ್ಲಲ್ಲ ಸಾರಿ ಸಾರಿ ಗಟ್ಟಿಯಾಗಿ ಮಾಡ್ಕೊಬೇಕು ಅಂಥೇಳಿ ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇನೆ. ನಾನು ಕಾಳಲ್ಲಿ ಏನಿತ್ತು ನೀರು ಅದೇ ನೀರನ್ನೇ ಇಲ್ಲಿ ಹಾಕ್ಕೊಂಡಿದ್ದು. ಮತ್ತು ಏನು ಜಾಸ್ತಿ ಆಗಬಾರ್ದು ತೆಳ್ಳಕ್ಕೆ ಅಂಥೇಳಿ ಚಪಾತಿ ಮಾಡ್ತಾಯಿದ್ನಲ್ವ, ಸೊ ಚಪಾತಿಗೆ ತೆಳ್ಳಕ್ಕಿದ್ರೇ ಚೆನ್ನಾಗಿರೋದು, ಮಂದ ಸಾರಿ ಮಂದಕ್ಕಿದ್ರೇ ಚೆನ್ನಾಗಿರೋದು, ತೆಳ್ಳಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿಯೇ ಮಾಡ್ಕೊಂಡು ಇವತ್ತು. ಅಂದರೆ ಏನು ಗೊತ್ತಾ, ಒಂದೇ ಒಂದು ಫಾಲ್ಟ್ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗೋಗ್ಬಿಟ್ಟಿತ್ತು. ನನಗೆ ತುಂಬ ಬೇಜಾರಾಗ್ಬಿಡ್ತು. ನನಗೆ ಅಡುಗೆ ಮಾಡ್ಬೇಕಾರೆಲ್ಲ ನಮ್ಮ ಮನೆಯವ್ರು ಬಂದ್ಬಿಟ್ಟು ತಿಂದ್ಬಿಟ್ಟು ಏನು ಹೇಳ್ತಾರೋ ಅಂದ್ಕೊಂಡು ತುಂಬ ಆಸೆ ಆಸೆಯಿಂದ ಮಾಡಿದೆ. ಅಷ್ಟೊಂದು ಅದು ಉಪ್ಪು ರೋಸ್ ಇರಲಿಲ್ಲ, ಬಟ್ ಸ್ವಲ್ಪ ಉಪ್ಪು ಜಾಸ್ತಿನೇ. ನಮ್ಮ ಮನೆಯವ್ರು ಏನೇ ಇದು ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ಯಾ ಅಂತಂದರು, ಬಟ್ ಅಡ್ಜಸ್ಟ್ ಮಾಡಿಕೊಂಡು ತಿಂದ್ವಿ. ಎಂಟು ಚಪಾತಿ ಏನಾಗಿತ್ತು ಅದರಲ್ಲೊಂದು ಆರು ಚಪಾತಿ ಇಬ್ಬರು ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅನ್ನ ತಿಂದ್ಬಿಟ್ಟು ನೈಟ್ ರೋಟಿನನ್ನು ನಾವು ಮುಗಿಸಿದ್ವಿ. ನನಗೆ ಏನಂತ ಹೇಳಿದ್ರೆ ಸಾಂಬಾರು ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಬಟ್ ಸ್ವಲ್ಪ ಉಪ್ಪು ಕಮ್ಮಿ ಹಾಕಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ನನಗೆ. ಚೆನ್ನಾಗಿ ಇನ್ನು ಸ್ವಲ್ಪ ಕಾಯಿಸ್ಬೇಕಿತ್ತು, ಬಟ್ ಅರೆ ಉಪ್ಪು ಸ್ವಲ್ಪ ಕಮ್ಮಿ ಮಾಡಿದ್ದಿದ್ರೆ ಸರಿ ಆಗ್ತಿತ್ತು. ನೋಡಿ ಈ ಅದಕ್ಕೆ ಬಂದಿದೆ, ಈ ಅದಕ್ಕೆ ಬಂದರೆ ಗೊತ್ತಲ್ವಾ ಸಾಂಬಾರು ಗಟ್ಟಿಯಾಗಿದೆ, ಕಾದಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ಆದಮೇಲೆ ಆಫ್ ಮಾಡಿಕೊಂಡೆ. ಚಪಾತಿ ಮಾಡಬೇಕಾದ್ರೂ ಅಷ್ಟೇ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ನಮ್ಮ ಮನೆಯವರಿದ್ದರು ಅಂತ ಹೇಳ್ಬಿಟ್ಟು. ಅಂದರೆ ಇನ್ನೂ ಸ್ವಲ್ಪ ದಿನ ಇಲ್ಲ ಅವರು ವೀಡಿಯೋಸ್ ಮಾಡೋದಕ್ಕೆ, ಇನ್ನೂ ಸ್ವಲ್ಪ ದಿನ ಆಗುತ್ತೆ ಬರೋಕ್ಕೆ. ಲಾಸ್ಟ್ ವೀಡಿಯೋದಲ್ಲೇ ಇನ್ನೇ ನನಗೆ ಆಪ್ರೇಷನ್ ಆದಾಗಿಂದ ಅವ್ರು ನನ್ನ ವೀಡಿಯೋಸ್ಗಳಲ್ಲೇ ಬಂದಿಲ್ಲ, ಅದಕ್ಕಿಂತ ಮುಂಚೆ ಮಾಡಿರೋದು ಅಷ್ಟೇನೆ. ಅವ್ರವ್ರ ನೋವು ಅವ್ರವ್ರಿಗಿರುತ್ತೆ, ನಮ್ಮ ಮನೆಯವ್ರಿಗೂ ಅಷ್ಟೇ ಅದೇ ಬೇಜಾರು ಪಾಪ ಅವರಿಗೆ, ಮತ್ತೆ ಹೆಂಗೆ ಬರೋದು ನಾನು, ಏನು ಅನ್ಕೊತಾರೆ ಅಂತ. ನಾನೊಂದು ಹೇಳಿದೆ, ನಿನ್ಗೆ ಇಷ್ಟ ಇದ್ದರೆ ಬಾ, ಇಲ್ಲಾಂದರೆ ನೀನು ಬರಬೇಡ, ಅವ್ರು ಯಾರಿಗೋಸ್ಕರನೂ ನೀನು ವೀಡಿಯೋ ಮಾಡಲ್ಲ, ಹಂಗೆಲ್ಲ ಹೇಳಬೇಡ ಅಂತ ಹೇಳಿದೆ. ಆಮೇಲೆ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಬಿದ್ದಿರುತ್ತಲ್ಲ ಖಾರ ಮಾಡ್ಕೊಂಡಿರೋದು ಮತ್ತು ಪಾತ್ರೆಗಳೆಲ್ಲನೂ ಅವೆಲ್ಲ ಮತ್ತೆ ಹಂಗೆ ಇಟ್ಟರೆ ಮತ್ತೆ ಊಟ ಎಲ್ಲ ಮತ್ತೆ ಎಲ್ಲ ತೊಳೆಯೋಕ್ಕಾಗಲ್ಲ ಅಂಥೇಳಿ ಎಲ್ಲ ಕ್ಲೀನಾಗಿ ತೊಳೆದೆ. ಇಲ್ಲಿ ನೋಡಿ ಹಿಟ್ಟು ಕಲಸಿಟ್ಟಿದ್ನಲ್ವ, ಅದೆಷ್ಟು ಸಾಫ್ಟಾಗಿತ್ತು ಅಂದರೆ ಅಷ್ಟು ಸಾಫ್ಟಾಗಿತ್ತು. ನನಗಂತೂ ಖುಷಿ ಆಗಿಬಿಡ್ತು. ಒಂದೆರಡು ಸರಿ ಮನೇಲಿ ಮಾಡಿದಾಗ ಗಟ್ಟಿ ಮಾಡಿಬಿಟ್ಟಿದ್ದೆ, ಬಟ್ ಇವತ್ತು ಕರೆಕ್ಟ್ ಹದ್ದಲ್ಲಿ ಮಾಡಿದ್ದೀನಿ. ಇದೆಲ್ಲ ನಮ್ಮಮ್ಮ ಇನ್ಸ್ಪಿರೇಷನ್ ನನಗೆ. ಅವರೇ ತುಂಬ ಚೆನ್ನಾಗಿ ಮಾಡೋದು ಹೇಳ್ಕೊಟ್ಟಿದ್ದಾರೆ. ಅಡುಗೆಗಳು ಅಷ್ಟೇ ಒಂದೊಂದೇ ಹೇಳ್ಕೊಟ್ಟು ಹೇಳ್ಕೊಟ್ಟು ಕಲ್ತ್ಕೊಂಡೆ. ಮದುವೆಗಿಂತ ಮುಂಚೆ ನನಗೇನು ಅಡುಗೆನೇ ಬರ್ತಾಯಿರಲಿಲ್ಲ. ಸುದ್ದ ಶುದ್ಧ ಸೋಂಬೇರಿ ನಾನು, ಒಂದು ಕೆಲಸ ಮಾಡ್ತಾಯಿರಲಿಲ್ಲ, ಒಂದು ಅಡುಗೆ ಮಾಡ್ತಾಯಿರಲಿಲ್ಲ. ಮದುವೆ ಆದಮೇಲೆ ಎಲ್ಲನೂ ಕಲ್ತ್ಕೊಂಡೆ. ನನಗನ್ಸುತ್ತೆ ಎಲ್ಲರ ಜೀವನದಲ್ಲೂ ಇಷ್ಟೇನೆ, ಒಂದು ಸ್ಟೇಜು, ಆಮೇಲೆ ಎಲ್ಲ ಅವರೇ ಬೇರೆಯವ್ರು ಹೇಳೋದೇ ಬೇಡ, ಅವ್ರಿಗೆ ಅವರೇ ಕಲ್ತ್ಕೊತಾರೆ ಅಂತ ಅನಿಸುತ್ತೆ. ಬಟ್ ಇವಾಗಲೂ ನನಗೆ ಫುಲ್ಲು ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಬರೋಲ್ಲ. ನಮ್ಮ ಅತ್ತೆ ಮನೇಲಿ ಬಿಲ್ಡಪ್ ಕೊಟ್ಕೋಬೇಕು ಅಂತ ಒಂದು ಎರಡು ಸರಿ ಚೆನ್ನಾಗಿ ಮಾಡಿದ್ದೀನಿ ಚಪಾತಿ. ಅದು ತುಂಬ ಮುತುವರ್ಜಿ ವಹಿಸಿ ಅದು ಹೆಂಗೆಂಗೋ ಮಾಡ್ತೀನಿ. ಒಂದೊಂದು ಸರಿ ಸರಿಯಾಗಿ ಬಂದ್ಬಿಡುತ್ತೆ, ಒಂದೊಂದು ಸರಿ ಸರಿಯಾಗಿ ಬರೋದಿಲ್ಲ. ಇವಾಗಲೂ ಅಷ್ಟೇ ನನಗೆ ಒಂದು ಎಷ್ಟೊಂದು ಚಪಾತಿ, ಒಂದು ನಾಲ್ಕೈದು ಚಪಾತಿ ಚೆನ್ನಾಗೇ ಬಂದಿಲ್ಲ ಶೇಪು. ನಾನು ಮನೆಯವ್ರು ಕೇಳ್ತಿದ್ದೆ ಏನೇ ಶೇಪ್ ಇದು ಅಂತ. ಒಂದು ಕರ್ನಾಟಕ, ಒಂದು ಆಸ್ಟ್ರೇಲಿಯಾ, ಒಂದು ಶ್ರೀಲಂಕಾ ಅಂತ ಅವರೇ ಒಂದೊಂದು ಹೆಸರು ಕೊಟ್ಕೊತ ಇದ್ದರು. ಮತ್ತು ಒಂದು ಹಾರ್ಟ್ ಶೇಪ್ ಚಪಾತಿ ಮಾಡೋಣ ಅಂಥೇಳಿ ಅದು ಹಾರ್ಟ್ ಶೇಪ್ ಬಂದುಬಿಟ್ಟಿದೆ, ನೀವೇ ನೋಡ್ತಾ ಇರ್ಬೋದು. ಇದು ಮಾಡ್ಬೇಕಾರಂತೂ ಸಖತ್ ನಗು ಬರ್ತಿತ್ತು, ಚೆನ್ನಾಗಿತ್ತು ಎಲ್ಲನೂ. ನಾನು ಎಲ್ಲ ಹೊಟ್ಟೆಗೆ ತಾನೇ ಹೋಗುತ್ತೆ, ತಿನ್ನು ಏನಾಗಲ್ಲ ಅಂತ ಹೇಳ್ಕೊಂಡು ಮಾಡಿಕೊಟ್ಟೆ. ಚೆನ್ನಾಗಿತ್ತು ದಿನ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಇವತ್ತಿನ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. This is heart.
ನನ್ಗೆ ಕೊಟ್ಟಿರೋ ಹಠ
ಹ್ಞೂ.
ಪೂರ.